ನೋಡಿ, ಒಡೆಯರು ಬಂದರೆ ಅವರನ್ನ ಮೇಲೆ ಕೂಡಿಸಿ ಅವರ ಮಾತುಗಳನ್ನ ಪ್ರೀತಿಯಿಂದ, ಅವರು ಒಡೆಯರು ಅಂತಂತಂದ್ರೆ ನಮ್ಮ ಆಳೋರಂತ ಅಲ್ಲ, ನಮ್ಮ ಒಂದು ಜ್ಞಾನದ ವಾರಸುದಾರರು, ನಮ್ಮ ಪರಂಪರೆಯ ವಾರಸುದಾರರು. ಅವರು ಗುರುಗಳೇ ಇರಲಿ ಅಥವಾ ಕಾಯಕ ಮಾಡ್ತಕ್ಕಂಥ ವ್ಯಕ್ತಿ ಇರಲಿ, ಬಸವಣ್ಣನವರ ದೃಷ್ಟಿಕೋನದಲ್ಲಿ, ಶರಣರ ದೃಷ್ಟಿಕೋನದಲ್ಲಿ ಬಟ್ಟೆ ಸಂಕೇತದ ಗುರು ಎಲ್ಲೂ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ. ಅವರು ಸ್ವಾನುಭಾವಿಗಳಾಗಿರ್ಬೇಕು. ಅವರು ಸಾಮಾನ್ಯ ಕಾಯಕ ಮಾಡಿದ್ರು ಸರಿ, ಅವರನ್ನ ವೇದಿಕೆ ಮೇಲೆ ಕೂಡಿಸ್ಕೊಂಡು ಅವ್ರ ನಾಲ್ಕು ಮಾತುಗಳನ್ನ ಕೇಳೋದ್ರಿಂದ ಸಮಾಜ ಪರಿವರ್ತನೆ ಆಗೋದನ್ನು ಇವತ್ತು ವೇದಿಕೆ ತೋರಿಸ್ಕೊಟ್ಟಿದೆ. ಅದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕಾಗಿ ಒಬ್ಬ ಗುರುಗಳನ್ನ ಅಳತೆ ಮಾಡೋದು ಅದು ಒಂದು ಬಟ್ಟೆ ಇಲ್ಲ, ಬಟ್ಟೆಯಿಂದಲ್ಲ, ಸ್ವಾನುಭಾವದ ಶರಣತತ್ವದ ನಿಜ ಆಚರಣೆಯಿಂದ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದನ್ನ ಬಸವಣ್ಣವರು ನಮಗೆ ತೋರಿಸಿಕೊಡ್ತಾರೆ. ಕಳ್ಳನಲ್ಲೂ ಪರಮಾತ್ಮನ ಕಾಣ್ತಾರೆ, ಸುಳ್ಳಿನಲ್ಲೂ ಪರಮಾತ್ಮನ ಕಾಣ್ತಾರೆ. ಇವತ್ತು ಇದನ್ನ ಭಾವನಾತ್ಮಕವಾಗಿ ನಾವು ಎಮೋಷನಲ್ ಆಗಿ ತಗೊಳ್ಬೇಕು. ಒಂದಿಷ್ಟು ಸೆಂಟಿಮೆಂಟಲ್ ಫೀಲಿಂಗ್ ನಮಗಿರ್ಬೇಕು. ಬಸವಣ್ಣನವರನ್ನು ನೋಡಿದ ತಕ್ಷಣ ನಾವು ಬಸವ ಭಾವ ಪೂಜೆಯನ್ನ ಮಾಡ್ತೀವಿ. ಬಹಳ ಭಕ್ತಿಯಿಂದ ಎಷ್ಟು ಪೂಜೆ ಮಾಡ್ತೀವಿ ಅಂದ್ರೆ ದೀಪ ಆರೋಗ್ಲಾರ್ದಂಗೆ ನಾವು ನೋಡ್ಕೊಳ್ತೀವಿ. ಪುಷ್ಪವೃಷ್ಟಿ ಮಾಡ್ಬೇಕಾದ್ರೂ ಸಹಿತ ಅಷ್ಟೇ ನಯ ನಾಜೂಕದಿಂದ ಮಾಡ್ತೀವಿ. ವಿಭೂತಿ ಹಚ್ಚಬೇಕಾದ್ರೂ ಸಹಿತ ಅಷ್ಟೇ ಪ್ರೀತಿಯಿಂದ ಹಚ್ತೀವಿ. ಹಾಡನ್ನ ಆಡ್ಬೇಕಾದ್ರೆ ಒಂದು ಸ್ವರ ವ್ಯತ್ಯಾಸ ಆಗ್ಲಾರ್ದಂಗೆ ಹಾಡ್ತೀವಲ್ಲ, that same time ಒಬ್ಬ ವ್ಯಕ್ತಿ ಬಡವನೋ ನಿರ್ಗತಿಕನೋ ಮತ್ತೆ ಅವನು ಅನಾಥನೋ ಅಥವಾ ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆಯೋ, ನಮ್ಮ ಪಕ್ಕದಲ್ಲಿ ಆ ಕಡೆ ಈ ಕಡೆ ಇರ್ತಾರಲ್ಲ, ಅಂಥವ್ರ ಜೊತೆನೂ ಸಹಿತ ಅಷ್ಟೇ ನಯ ನಾಜೂಕದಿಂದ ಒಂದಿಷ್ಟು ಅವರ ಕಷ್ಟದ ಸಂದರ್ಭದಲ್ಲಿ ನಾವು ಭಾಗಿಯಾಗಿದ್ವಿ ಅಂತಂದ್ರೆ ಅಲ್ಲಿ ಪೂಜೆ ಮಾಡೋದಕ್ಕೆ ಪ್ರತಿದ್ವಂದ್ವಿಯಾಗಿ ನಮಗೆ ಜಂಗಮ ಸೇವೆಯಲ್ಲಿ ಧರ್ಮಗುರು ಬಸವಣ್ಣವರು ನಮಗೆ ಒಲಿತಾರೆ ಮತ್ತು ಪರಮಾತ್ಮನ ಒಲಿತಾರೆ. ಅದಕ್ಕಾಗಿ ಈ ತರದ ಒಂದು ಹೆಜ್ಜೆಯನ್ನು ನಾವು ಮುಂದಾಕೊಂಡು ಸಮಾಜದಲ್ಲಿ ಹೋಗಬೇಕಾಗಿದೆ. ಇನ್ನೊಂದು ಬಹಳ ಸರಳವಾಗಿರ್ತಕ್ಕಂಥ, ಇದು ಬಹಳ ದೂರದ ಮಾತು, ಅಕ್ಕಪಕ್ಕದವ್ರು ನೆರೆಯವರು. ನಮ್ಮ ಮನೆಯಲ್ಲೇ ಗಂಡ ಹೆಂಡತಿ ಇದೆ, ಮಕ್ಕಳಿದ್ದಾರೆ. ಏನು ಬಸವಣ್ಣವರು ಬಹಳ ಬಹಳ ದೊಡ್ಡ ಮಾತಿಲ್ಲ, ಸರಳವಾಗಿ ನಿನ್ನ ಹೆಂಡತಿಯನ್ನ ಸಾಕ್ಷಾತ್ ಪರಮಾತ್ಮ ಅಂತ ತಿಳ್ಕೊಂಡು ಭಕ್ತಿಯಿಂದ ಏ ಬಾ ಹೋಗು ಅಂತ ಕರೆದ್ಬೇಡ. ಶರಣಾಜಿ ಶರಣು ಶರಣಾರ್ಥಿ, ನಿನ್ನ ಕರುಣೆಯಿಂದ ನಾನು ಇವತ್ತು ಆನಂದವಾಗಿದ್ದೇನೆ ಅಂತ ನಿಮ್ಮ ಭಾವನೆಯಲ್ಲಿ ಪರಿವರ್ತನೆ ಆಯಿತು ಅಂತಂದ್ರೆ, ನಿಮ್ಮ ಗಂಡನಲ್ಲೂ ಸಹಿತ ಆ ಪರಮಾತ್ಮನ ಗುಣವನ್ನ ಕಾಣೋದಾಯಿತು ಅಂತಂದ್ರೆ, ಸ್ವತಃ ಬಸವಣ್ಣವ್ರ ಗುಣನೇ ನನ್ನ ಗಂಡನಲ್ಲಿ ಇದಾವ ಅಂತ ತಿಳ್ಕೊಂಡು ಅವರಿಗೆ ಶರಣಾಗಿ ಪ್ರೀತಿಯಿಂದ ಅನ್ಯೋನ್ಯವಾಗಿ ನಿಮ್ಮ ವರ್ತನೆಗಳು, ಅದಕ್ಕೆ ವರ್ತನೋಪದೇಶದ ವಚನಗಳು ಅಂತ ನೀವು ಓದಬೇಕು. ವರ್ತನೆಗಳು ನಮ್ಮಲ್ಲಿ ಚೆನ್ನಾಗಾದವು ಅಂದ್ರೆ ಅದನ್ನ ನೋಡ್ಕೊಂಡು ನಮ್ಮ ಮಕ್ಕಳು ಒಳ್ಳೆ ರೀತಿಯಿಂದ ಗುಣವನ್ನ ಕಲ್ಕೊಳ್ತಾರೆ. ನಾವು ಯಾವುದೋ ಒಂದು ಶಾಲೆಗೆ ಹೋಗಿ ಸಂಸ್ಕಾರ ಕೊಡಿಸ್ತೀವಿ ಅಂದ್ರೆ ಇವತ್ತಿನ ದಿನಮಾನದಲ್ಲಿ ಲಕ್ಷಗಟ್ಟಲೆ ನೀವು ಖರ್ಚು ಮಾಡಿದ್ರು ಸಹಿತ ಒಂದೇ ಒಂದು ಶಾಲಾ ಕಾಲೇಜುಗಳು ನಿಮ್ಮ ಮಕ್ಕಳನ್ನ ಸಂಸ್ಕಾರಯುತವಾಗಿ ಬೆಳೆಸಲ್ಲ. ಅಂತಿಮವಾಗಿ ಶಾಲಾ ಕಾಲೇಜಿನಲ್ಲಿ ಕಲಿಸಲಾರದಂತ ಒಂದು ಸಂಸ್ಕಾರ ತಂದೆ ತಾಯಿಗಳ ವರ್ತನೆಯಿಂದ ಮಕ್ಕಳು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಂಜಿನ ವಾತಾವರಣದಲ್ಲಿ ನಾವಿದ್ದೀವಿ, ಅತ್ಯಂತ ಕಲುಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಮ್ಮ ಮನೆಗಳವ, ನಮ್ಮ ಕುಟುಂಬಗಳದವ.
ಇಲ್ಲಿ ಚೆನ್ನಾಗಿ ನಾವೆಲ್ಲ ಮಾಡ್ತೀವಿ, ಅಲ್ಲಿ ತಂದೆ ತಾಯಿಗಳನ್ನ ಅಲ್ಲಿ ಹೋದಾಗ ಮಾತುಗಳೇ ಬೇರೆ ಆಗ್ತವ, ಗಂಡ ಹೆಂಡತಿ ಮಾತುಗಳೇ ಬೇರೆ ಇರ್ತಾವ, ಗಂಡ ಹೆಂಡತಿಗಳು ಮಕ್ಕಳ ಜೊತೆ ಮಾತಾಡ್ತಕ್ಕಂಥ ಮಾತುಗಳೇ ಬೇರೆ ಇರ್ತಾವ, ಮಕ್ಕಳು ತಂದೆ ತಾಯಿಗಳು ಮಾತೊಂದು ಕೇಳಿಸ್ಕೊಳ್ಳೋಂಥ ಸಂದರ್ಭ ಇರ್ತಾವ, ಅವ್ರಿಗೆ ಮಾತಾಡ್ಬೇಕಾದ್ರ ಮಾತುಗಳೇ ಬೇರೆ ಇರ್ತಾವ. ಅದಕ್ಕಾಗಿ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ನಿಮಗೆ ನಾನು ಕೈ ಜೋಡಿಸಿ ದೀಪಾವಳಿ ಈ ವಿಶೇಷ ಬಸವ ಜ್ಯೋತಿ ಕಾರ್ಯಕ್ರಮ ಈ ಒಂದು ಸಾಮರಸ್ಯದಲ್ಲಿ ಒಂದು ಮಾತನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ರಾಷ್ಟ್ರೀಯ ಬಸವ ಸ್ಪೆಷಲ್ ಆಗಿ ಇವತ್ತು ನಮ್ಮನ್ನು ನೋಡಿ ಇನ್ನೊಬ್ಬರು ಟೀಕೆ ಮಾಡಂಗಾಗಬಾರದು, ನಮ್ಮನ್ನು ನೋಡಿ ಇನ್ನೊಬ್ಬರು ಪರಿವರ್ತನೆ ಆಗಂಗಾಗಬೇಕು. ಅದಕ್ಕಾಗಿ ಮನೆ ಒಳಗಡೆ ನಾವು ನಮ್ಮ ಕುಟುಂಬದಲ್ಲಿ ಎಷ್ಟು ಪ್ರೇಮದಿಂದ ಇರ್ತೀವಿ ಅಷ್ಟು ನಮಗೂ ಸಂತೋಷ, ಕುಟುಂಬನೂ ಸಹಿತ ಚೆನ್ನಾಗಿ. ನೀವು ಬಹಳಷ್ಟು ಗಳಿಸಿ ಇಟ್ಕೊಳ್ಬೇಕಾಗಿಲ್ಲ. ಲಕ್ಷಾಂತರ ರೂಪಾಯಿ ದುಡ್ಡು ಗಳಿಸಿದ್ದೀನಿ, ನಾನು ಶ್ರೀಮಂತ ಇದ್ದೀನಿ, ನನಗೆ ಕೊರತೆಯಲ್ಲಿ ಎಷ್ಟು ದಿವಸ ಬದುಕೋರಿದ್ದೀರಿ? ಎಷ್ಟು ದಿವಸ ಬದುಕೋರಿದ್ದೀರಿ? ಹುಟ್ಟಿ ಬರಬೇಕಾದ್ರೂ ಏನೂ ತಂದಿಲ್ಲ, ಬಿಟ್ಟು ಹೋಗ್ಬೇಕಾದ್ರೂ ಏನೂ ಒಯ್ತಾ ಇಲ್ಲ. 1000 ವರ್ಷ ಬದುಕಕ್ಕಿಲ್ಲ ನಮಗೆ ಹಕ್ಕು ಇದೆಯಾ? ಯಾರು ಇವ್ರಂಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟಾರೆ? ಸಿದ್ದರಾಮಯ್ಯ ಸರ್ಕಾರ ನಮ್ಗೆ 5 ಗ್ಯಾರಂಟಿ ಕೊಡ್ತದೆ. ಅಟ್ಲೀಸ್ಟ್ ಅವ್ರು 5 ವರ್ಷ ತನಕ ಇರ್ತಾರ, ಇರತನಾರ ನಮಗೆ ಗ್ಯಾರಂಟಿ ಸಿಗಬಹುದು. ಆದ್ರೆ ಇದಕ್ಕೆ ದೇಹಕ್ಕೆ ಏನು ಗ್ಯಾರಂಟಿ ಇದೆ? ಈಗ ನಾವಿಲ್ಲಿ ಕುಳಿತಿದ್ದೇವೆ, ಹೋಗಿ ನಾನು ಆಶ್ರಮ ಮುಟ್ತೀನಿ ಅಂತ ಏನು ಗ್ಯಾರಂಟಿ ಇದೆ? ಅದಕ್ಕೆ ದಯವಿಟ್ಟು ದುಡ್ಡು ಸಂಗ್ರಹ ಮಾಡೋ ಕಡೆ ನಾವು ಹೋಗೋದು ಬೇಡ. ಆ ದುಡ್ಡನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡುವಂತ ಸಂಸ್ಕಾರಕ್ಕೆ ಬಳಸ್ಕೊಳ್ತಕ್ಕಂಥ, ನಮ್ಮ ಕುಟುಂಬದಲ್ಲಿ ಗಂಡ ಹೆಂಡತಿ ಮಕ್ಕಳು ಪ್ರೀತಿಯಿಂದ ಇರ್ತಕ್ಕಂಥ ವಾತಾವರಣಕ್ಕೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ತೃಪ್ತವಾಗಿರ್ತಕ್ಕಂಥ ಒಂದು ಜೀವನ. ಸುಪ್ರಭಾತದ ಸಮಯದಲ್ಲಿ ಪೂಜೆ ಮಾಡ್ಕೊಳ್ರಿ, ಆನಂದವಾಗಿ ಪೂಜೆ ಮಾಡ್ಕೊಳ್ಳಿ. ಇವತ್ತೇ ಕೊನೆ ಅಂತ ತಿಳ್ಕೊಳ್ಳಿ. ಬೆಳಗ್ಗೆ ಎದ್ದೀವಿ ಅಂದ್ರೆ ಇವತ್ತು ಹುಟ್ಟುಹಬ್ಬ ನಮಗೆ. ನಾವು ವರ್ಷಕ್ಕೊಂದ್ಸರಿ ಹುಟ್ಟುಹಬ್ಬ ಮಾಡ್ಕೊಳ್ಳೋದಲ್ಲ, ಬೆಳಗ್ಗೆ ಎದ್ದೀವಿ ಹುಟ್ಟುಹಬ್ಬ, ರಾತ್ರಿ ಮಲ್ಕೊಳ್ತೀವಿ. ಏನ್ ಹೇಳ್ರಿ?
ಮಲ್ಲಯ್ಯ ಮಹಾರಾಜ.
ಬೇಡ, ಹೇಳೋದು ಬೇಡ, ಆನಂದವಾಗಿ ಮಲ್ಕೊಂಡಿವಿ ಅಂತ ತಿಳ್ಕೊಳ್ರಿ ಅಷ್ಟೇ. ಅದಕ್ಕೆ ಬೆಳಗ್ಗೆ ಎದ್ದು ಹುಟ್ಟುಹಬ್ಬ ಆಚರಣೆ ಮಾಡ್ತಂದ್ರೆ ಇವತ್ತು ನನ್ನ ಗಂಡ, ಇವತ್ತು ನನ್ನ ಪಾಲಿಗೆ ದೇವರು, ನನ್ನ ಮಕ್ಕಳು ನನ್ನ ಪಾಲಿಗೆ ದೇವರು, ನಾನು ನನ್ನ ನೆರೆಹೊರೆಯವರು ನನ್ನ ಪಾಲಿಗೆ ದೇವರು, ಅಲ್ಲೆಲ್ಲ ಬೇರೆಯವರೆಲ್ಲ ಇದ್ದಾರೆ ಫ್ರೆಂಡ್ಸ್ ಗೆಳೆಯರ ಬಳಗ, ಅದು ನನ್ನ ಪಾಲಿಗೆ ದೇವರು. ಇದನ್ನೇ ಬಸವಣ್ಣವ್ರು ಮಾಡಿದ್ದು ನೋಡ್ರಿ. ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ, ಸಮಯ ಬಹಳ ಆಗ್ತಾ ಇದೆ. ಬಸವಣ್ಣನವರಲ್ಲಿ ಆತ್ಮವಿಕಾಸ ಎಷ್ಟು ದೊಡ್ಡದಾಗಿತ್ತು, ಕನಕದಾಸರಲ್ಲಿ ಆತ್ಮವಿಕಾಸ ಎಷ್ಟು ದೊಡ್ಡದಾಗಿತ್ತು, ಅಕ್ಕನಲ್ಲಿ ಆ ಒಂದು ಆತ್ಮವಿಕಾಸ ಎಷ್ಟಾಗಿತ್ತು ಅನ್ನೋದನ್ನ ನಾವು ಸ್ವಲ್ಪ ಭಾವನಾತ್ಮಕವಾಗಿ ತಗೊಳ್ಳೋಣ. ಈಗ ಅದು ಹೇಳಿದ್ರು ಅವರು, ಒಬ್ಬ 7 ರಂಜೆಯರಿಗೆ ಆ ಇದು ಕೊಡ ಬಂಗಾರ ಸಿಕ್ಕರು ಸಹಿತ ಅದು ಹಂಚಿದ್ರು ಅಂತ. ಬಸವಣ್ಣನವ್ರನ್ನು ಸಹಿತ ಅಲ್ಲಿ ಸಿಕ್ಕಿರ್ತಕ್ಕಂಥ ಸಂಪತ್ತು ಬಿಜ್ಜಳ ಹೇಳ್ತಾನ, ನಾನು ಏನಾಗ್ತೀನಿ, ಆಯೋಜಕನಾಗ್ತೀನಿ, ನೀನು ಸಂಯೋಜಕ ಆಗು ಅಂತ ಬಸವಣ್ಣವ್ರು ಹೇಳಿದ್ರು. ಅದಕ್ಕಿಂತ ಮೊದಲು ನೀನ್ ಅರ್ಧ ನಾನು ಅರ್ಧ ಹಂಚ್ಕೊಂಡ್ಬಿಡೋಣ ಅಂತ ಹೇಳಿದ್ರು. ಆದ್ರೆ ಬಸವಣ್ಣವರು ಇಲ್ಲ, ಇದು ಸಂಪತ್ತು ಎಲ್ಲ ಟ್ಯಾಕ್ಸ್ ಮುಖಾಂತರವಾಗಿ ಬಂದಿರೋದು, ಟ್ಯಾಕ್ಸ್ ಪೇಯರ್, ಇದು ಎಲ್ಲರಿಗೂ ಸಹಿತ ಹಂಚಿಕೆ ಆಗಬೇಕು. ಅದಕ್ಕೆ ನಮ್ಮ ಹಿರಿಯರು ಸಮಯ ಸಂದರ್ಭ ಬಂದಾಗ, ಕ್ಷಾಮ ಬಿದ್ದಾಗ ಅವಾಗ ಇದನ್ನು ಬಳಸ್ಕೊಳ್ರಿ ಅಂತ ಹಿಡಿದಿಟ್ಟಿದ್ದಾರೆ ಹೊರತಾಗಿ ನಮ್ಗೆ ನಿಮ್ಗೆ ಹಂಚ್ಕೊಳಕಲ್ಲ ಅಂತ ತಿಳ್ಕೊಂಡು ಬಸವಣ್ಣವ್ರು ಏನ್ ಮಾಡಿದ್ರು, ಅದನ್ನ ಆಯೋಜನೆ ಮಾಡಿ ಸಮೃದ್ಧ ಕಲ್ಯಾಣವನ್ನ ಅದನ್ನ ಹಂಚಿ ಸಮೃದ್ಧ ಕಲ್ಯಾಣದ ಒಂದು ಕಾರ್ಯವನ್ನ ಮಾಡೋದ್ರ ಮುಖಾಂತರವಾಗಿ ಎಲ್ಲರನ್ನೂ ಶ್ರೀಮಂತರ ಮಾಡಿದ್ರು. ಅದಕ್ಕೆ ಬಸವಣ್ಣವರ ಆತ್ಮ ಎಷ್ಟು ವಿಕಾಸ ಆಗ್ಬಿಡುತ್ತಂದ್ರೆ ಅವ್ರು ನಾನು ಪ್ರಧಾನಿ ಇದ್ದೀನಿ ಅನ್ನೋದನ್ನ ಮರೆತು ಬಿಡ್ತಾರೆ, ನಾನೊಬ್ಬ ಪ್ರಧಾನಿ ಇದ್ದೀನಿ ಅನ್ನೋದನ್ನು ಮರೆತು ಬಿಡ್ತಾರೆ ಅವರು. ಅದಕ್ಕ ಕಳ್ಳನಲ್ಲಿ ಪರಮಾತ್ಮ ಕಾಣಬೇಕಾದ್ರೆ ಅವರಲ್ಲಿ ಆತ್ಮವಿಕಾಸ ಎಷ್ಟಾಗಿತ್ತು ಅನ್ನೋದು ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಂದು ವಚನ ಇದೆ, ವಿಶ್ವತೋ ಚಕ್ಷು, ಸುಮ್ಮನೆ ಚಿಂತನೆ ಮಾಡಿ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಭಾವು ವಿಶ್ವತೋ ಮುಖ ವಿಶ್ವತೋ ಪಾದ ಹಾ ನೋಡ್ರಿ, ಹಿಂಗ್ ಹೇಳ್ಬೇಕಾದ್ರ ಬಸವಣ್ಣವ್ರು ವಿಶ್ವತೋ ಚಕ್ಷು ಅಂದ್ರೇನು?
ನೀನೇ ದೇವ, ನೀನೇ ದೇವ, ನೀನೇ ದೇವ.
ಕಣ್ಣುಗಳು. ನಮ್ಮ ಕಣ್ಣುಗಳು, ನಿಮ್ಮ ಕಣ್ಣುಗಳು, ಕುಂತಿರವು ಜಗತ್ತಿನ ಕಣ್ಣುಗಳು ಯಾರು ಕೊಟ್ಟಾರ ಹೇಳ್ರವ? ಯಾರು ಕೊಟ್ಟಾರ?
ದೇವ.
ಯಾರು ಕೊಡ್ಲಿ, ನೀವು ಮೊದಲು ಮುಗಿಸ್ ನಡ್ರಿ ಅಂತ. ಆಯ್ತು, ಹಂಗ ಅನ್ಬೇಡ್ರಿ, ಇನ್ನೊಂದು 5 ನಿಮಿಷ ಸುಮ್ಮನೆ ಹೇಳ್ರಿ, ಇದೊಂದು ವಚನ ಹೇಳಿ ಬಿಡಿಸ್ಬಿಡೋಣ. ಯಾಕಂದ್ರೆ ನಾವು ಸ್ವಲ್ಪ ಭಾವನಾತ್ಮಕವಾಗಿ ಚಿಂತನೆ ಮಾಡೋಣ. ಇವೆಲ್ಲ ಕಣ್ಣುಗಳು ಯಾರು ಕೊಟ್ಟಾರ? ಪರಮಾತ್ಮ ಕೊಟ್ಟಾರ. ನಮ್ಮಪ್ಪ ಅಮ್ಮ ದೇಹ ಕೊಟ್ಟಾರ. ಈ ದೇಹ ಕೊಟ್ಟಿರ್ತಕ್ಕಂಥ ಈ ಮಾಂಸಪಿಂಡ ತಂದೆ ತಾಯಿಗಳು ದೇವರೇ ನಿಜ. ಆದ್ರೆ ಈ ಒಂದು ಪರಂಪರಾಗತವಾಗಿ ಅಥವಾ ಈ ಪ್ರಕೃತಿ ಭಾವದಿಂದ ಬಂದಿರತಕ್ಕಂಥ ಈ ಸುಪ್ರೀಂ ಎನರ್ಜಿಯಿಂದ ಬಂದಿರತಕ್ಕಂಥ ಆತ್ಮ ಸೇರಿದಾಗಲೇ ಈ ದೇಹಕ್ಕೆ ಒಂದು ಸ್ವತಂತ್ರ ಅಸ್ತಿತ್ವ ಇರೋದು. ಒಂದ್ ವೇಳೆ ಇಲ್ಲ ಅಂತಂತಂದ್ರೆ ಅದು ಇಲ್ಲ. ಹಾಗಾಗಿ ಈ ಕಣ್ಣುಗಳನ್ನ ಶಕ್ತಿ ಯಾರ್ದಿದೆ ಅಂತಂದ್ರೆ ಪರಮಾತ್ಮ ಇದೆ. ಕೈಗಳ ಹಿಂದಿನ ಶಕ್ತಿ ಪರಮಾತ್ಮ ಇದೆ, ಕಾಲುಗಳ ಹಿಂದಿನ ಶಕ್ತಿ ಪರಮಾತ್ಮ ಇದೆ, ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳ ಹಿಂದಿನ ಶಕ್ತಿ ಪರಮಾತ್ಮ ಇರೋದ್ರಿಂದ ನೋಡ್ರಿ, ವಿಚಾರ ಮಾಡ್ರಿ. ಅದಕ್ಕೆ ಎಲ್ಲಾ ಪರಮಾತ್ಮ ಆದ್ಮೇಲೆ ನಾನು ಯಾರನ್ನ ದ್ವೇಷ ಮಾಡ್ಲಿ, ಯಾರನ್ನ ಪುರಸ್ಕಾರ ಮಾಡ್ಲಿ? ಬಸವಣ್ಣವ್ರ ಚಿಂತನೆಗಳು ನೋಡ್ರಿ, ಆತ್ಮವಿಕಾಸ ಹೆಂಗಾಗಿತ್ತು ಅಂತ. ಸ್ವಲ್ಪ ವ್ಯತ್ಯಾಸಗಳಾದಾಗ, ಆ ಪರಮಾತ್ಮನಲ್ಲಿ ವ್ಯತ್ಯಾಸ ಆದಾಗ ಅವ್ರನ್ನ ನಾವು ನಿಂದಿಸಿ ಅವ್ರಿಗೆ ಏನೇನೋ ಮಾಡಿ ನಾವು ಪ್ರಚಾರ ಮಾಡೋದಕ್ಕಿಂತ ನಮ್ಮಲ್ಲಿ ಆತ್ಮವಿಕಾಸ ಆಯ್ತಂದ್ರೆ ನಮ್ಮೊಳಗಿನ ಪಾಸಿಟಿವ್ ಎನರ್ಜಿಯನ್ನ ಅವ್ರಿಗೆ ಕಳಿಸಿ ಅವ್ರನ್ನ ಅಪ್ಲಿಫ್ಟ್ ಮಾಡುವಂತ ಕೆಲಸ, ಅವ್ರನ್ನ ಮೇಲೆತ್ತಕ್ಕಂಥ ಒಂದು ಕೆಲಸ ಮಾಡದೆ ನಿಜವಾಗಿರ್ತಕ್ಕಂಥ ಬಸವ ತತ್ವ ಇದೆ. ಹಾಗಾಗಿ ಅಂಥ ಒಂದು ಗುಣಗಳನ್ನ, ಆತ್ಮವಿಕಾಸದ ಗುಣಗಳನ್ನ ನಾವು ಗಳಿಸ್ಕೊಂಡ್ಬಿಟ್ರೆ ಅಂತಂದ್ರೆ ಮಾನಸಿಕ ಬಡತನದಿಂದ ಹೊರಗಡೆ ಬರ್ತೀವಿ, ದೈಹಿಕ ಬಡತನದಿಂದಲೂ ಹೊರಗಡೆ ಬರ್ತೀವಿ. ಹೇಳ್ತಾರೆ ಅವರು, ನೀನು ಯಾರಿಗೂ ಕೇಡನ್ನ ಬಯಸ್ಬೇಡಪ್ಪ, ಎಲ್ಲರೂ ನಿನಗೆ ಪ್ರೀತಿಯಿಂದ ಮಾತಾಡ್ತಾರೆ. ನೀನು ಒಂದು ಒಳ್ಳೆ ಕಾಯಕ ಮಾಡಪ್ಪ, ಸಂಪತ್ತು ನಿನ್ನ ಮನೆ ಬಾಗಿಲಿಗೆ ಇರ್ತದ. ನೀನು ಯಾವ ದುಶ್ಚಟಕ್ಕೂ ಬಲಿ ಆಗ್ಬೇಡಪ್ಪ, ಆವಾಗ ನಿನ್ನ ದೇಹ ಚೆನ್ನಾಗಿ ಉಳಿತದ. ಇವು ಮೂರು ಮಾತು. ಇದಕ್ಕೆ ನಾವು ಪಂಡಿತ ಪೂರ್ಣ ವ್ಯಕ್ತಿತ್ವ ಸಂಪಾದನೆ ಮಾಡ್ಕೊಳ್ಳೋಬೇಕಾಗಿಲ್ಲ, ಎಲ್ಲ ವಿಶ್ವವಿದ್ಯಾಲಯದಲ್ಲಿ ಹೋಗಿ ಬಹಳ ಕಲ್ಕೋಬೇಕಾಗಿಲ್ಲ. ಸರಳ ಸಣ್ಣ ಸಣ್ಣ ಮಾತುಗಳಿಂದ ಇವತ್ತು ಆಚರಣೆಗೆ ತಂದು ಬಿಟ್ರೆ ನಿಜವಾಗ್ಲೂ ಸಹಿತ ಬಸವ ತತ್ವ ಬಹಳ ನಮ್ಮ ಮೈ ಒಳಗಡೆ ಗೂಡಿಸ್ಕೊಂಡು ನಾವು ಇತರರಿಗೂ ಸಹಿತ ಪ್ರೇರಣೆ ಆಗುವಂತೆ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೇನು ಅಷ್ಟಾವರಣಗಳ ಅರಿವಿನ ಮಾರ್ಗ, ನನಗೆ ದಯವಿಟ್ಟು ಕೈ ಜೋಡಿಸಿ ನಿಮಗೆ ಹೇಳ್ತೀನಿ, ನೆನೆಸ್ಕೊಳ್ತೀನಿ. ಇಂಥ ಒಂದು ಕಾರ್ಯಕ್ರಮ ಬಂದಾಗ ಈ ಅಷ್ಟಾವರಣಗಳ ಬಗ್ಗೆ, ಷಡಾಚಾರಗಳ ಬಗ್ಗೆ, ಶಟಸ್ಥಲದ ಬಗ್ಗೆ ಚಿಂತನೆ ಮಾಡಿ. ಗುರು ಅಂದ್ರೆ ಏನಪ್ಪಾ? ನಮಗೆ ಗುರು ಅಂದ್ರೆ ಧರ್ಮಗುರು ಸ್ಥಾನದಲ್ಲಿ ಬಸವಣ್ಣವರು ಇಟ್ಟಿದ್ದೀವಿ. ಆ ಗುರು ಬಸವಣ್ಣವರ ಸ್ಥಾನದಲ್ಲಿ ನಾವೆಲ್ಲರೂ ಇರುವಂತ ಸಂದರ್ಭದಲ್ಲಿ ಗುರು ಅಂದ್ರೆ ನಮ್ಮ ಒಳಗಡೆ ಅರಿವು. ಯಾರೇ ನಿಮಗೆ ದೀಕ್ಷೆ ಕೊಡ್ಲಿ, ಯಾರೇ ನಿಮಗೆ ಮಾತಾಡುವಂತ ಸಂದರ್ಭ ಗುರುಗಳು ಅವ್ರು ಸಾಕ್ಷಾತ್ ಬಸವಣ್ಣವ್ರ ಸ್ವರೂಪ ಅಂತ ನಾವು ತಿಳ್ಕೊಂಡು ಒಟ್ಟು ಅವ್ರ ಒಳಗಡೆನೂ ಆ ಭಾವನೆ ಬಂದ್ಬಿಟ್ರಂತಂದ್ರೆ ಅವಾಗ ಬಸವ ಪ್ರೇಮ ಎಲ್ಲರೊಳಗಡೆ ಹರಿದಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಲಿಂಗ ತತ್ವ ಅಂದ್ರೆ ಏನು, ಜಂಗಮ ಅಂದ್ರೆ ಏನು, ಮಂತ್ರ ಅಂದ್ರೆ ಇವತ್ತು ಎಷ್ಟೋ ಜನಕ್ಕೆ ನಮ್ಮ ಇವತ್ತಿನ ಜನರೇಷನ್, ಅಲ್ಪ ಜನರೇಷನ್ಗೆ ಏನು ಗೊತ್ತಾಗ್ತಾ ಇಲ್ಲ. ಬೇರೆಯವರೆಲ್ಲ ಚೆನ್ನಾಗಿ ಮಾರ್ಕೆಟ್ ಮಾಡ್ಕೊಂಡು ನಮ್ಮ ತತ್ವಗಳನ್ನೆಲ್ಲ ಎರವಲು ಪಡ್ಕೊಂಡು ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಅವರೆಲ್ಲ ಸಾವಿರಾರು ಕೋಟಿ ರೂಪಾಯಿ ಗಳಿಸ್ಕೊಳ್ತಾ ಇದ್ದಾರೆ ಏನೇನೋ ಮಾಡಿ. ಆದ್ರೆ ನಮ್ಮೊಳಗಡೆ ನಮ್ಮ ಬಸವ ತತ್ವದಲ್ಲಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಮಾತುಗಳು ಇವತ್ತಿನ ಜನರೇಷನ್ಗೆ ನಾವು ಮುಟ್ಸಲ್ಲಿ ಬಹಳ ಸೋತಿದ್ದೀವಿ. I am also include, ನಮ್ಮನ್ನು ಹಿಡ್ಕೊಂಡೆ. ಈ ಸಂದರ್ಭದಲ್ಲಿ ಕಾರ್ಯಾಗಾರಗಳಾಗಬೇಕು. ಅದಕ್ಕಿಂತ ಒಂದು ಕಾರ್ಯಕ್ರಮಗಳನ್ನ ಒಂದೊಂದು ವಿಷಯವನ್ನ ತಗೊಂಡು ನಾವು ನಮ್ಮ ಕೋಲಾರ ರಾಷ್ಟ್ರೀಯ ಬಸವ ಜೋರ ಚಪ್ಪಾಳೆ ತಟ್ಟಬೇಕು. ಪ್ರತಿ ಬಸವ ಮಂಟಪದಲ್ಲಿ ಪ್ರತಿ ವಾರನೂ ಸಹಿತ ಒಂದೊಂದು ನಮ್ಮ ತತ್ವಗಳನ್ನು ಚಿಂತನೆ ಮಾಡುವಂತ ಕಾರ್ಯಕ್ರಮ. ಎಷ್ಟು ಮಕ್ಕಳು ತಯಾರಾಗಿದ್ದಾವೆ, ಇಡೀ ಊರು ಎಷ್ಟು ಸಾಮರಸ್ಯದಿಂದ ಇದೆ ಅಂತಂದ್ರ, ನನಗೆ ಬೇರೆ ಊರುಗಳು ನಾನು ತಿರುಗಾಡ ಫೀಲ್ಡ್ ವರ್ಕ್ ಮಾಡ್ತಾ ಇರ್ತೀನಿ, ಆದ್ರೆ ಕೋಲಾರದಂತ ಊರು ನನಗೆ ಎಲ್ಲೂ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಪ್ರವಚನ ಮಾಡಿನೇ ಅವರು ಕಾಣಿಕೆ ಕೊಟ್ಟರಂತಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಎಲ್ಲರ ಮನೆಗಳಿಗೆ ಹೋಗಿನಿ, ಬೇರೆ ಬೇರೆ ಕಾಸ್ಟ್ ಮನೆಗಳಿಗೆ ಹೋಗಿನಿ. ಅವರೆಲ್ಲರೂ ಬಸವ ಮಂಟಪದ ಮೇಲೆ ಎಂತಹ ಅಗಾಧ ಪ್ರೀತಿ ಇಟ್ಟಾರ ಅಂತಂದ್ರೆ, ನನ್ನ ಕಷ್ಟ ಕಾಲದಲ್ಲಿ, ನನ್ನ ಮನೆಯ ಸಂದರ್ಭ ಏನಾದರೂ ಸಮಾರಂಭ ಕಾರ್ಯಕ್ರಮದಲ್ಲಿ ನನಗೊಬ್ಬ ಲಿಂಗಾಯತರು ಆ ಬಸವ ಮಂಟಪದಲ್ಲಿ ನನಗೆ ಜಾಗ ಕೊಡ್ತಾರೆ, ನನಗೆ ಒಂದಿಷ್ಟು ಕುಟುಂಬ ಪ್ರೇಮವನ್ನು ಕೊಡ್ತಾರೆ, ನಮಗೆ ಜಾತಿಯಿಂದ ದೂರ ಮಾಡೋದಿಲ್ಲ, ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ ತಿಳ್ಕೊಂಡು ಭಾವನಾತ್ಮಕವಾಗಿ ಅವ್ರ ಹತ್ರ ಅವ್ರು ಮಾತಾಡ್ತಾರೆ. ನಾನು ಅಲ್ಲಿ ಹೋಗಿ ಕೇಳ್ಕೊಂಡಿದ್ದೀನಲ್ಲ, ಇದು ನಿಜವಾಗಿರ್ತಕ್ಕಂಥ ಬಸವ ಪ್ರೇಮವನ್ನು ಸಾರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಬಹಳ ಚಾಕಚಕ್ಯತೆಯಿಂದ ಇವತ್ತು ಕೆಲಸ ಮಾಡಬೇಕಾಗಿದೆ. ಅದರಲ್ಲೂ ದೊಡ್ಡ ಜವಾಬ್ದಾರಿ ನಮ್ಮ ರಾಷ್ಟ್ರೀಯ ಬಸವದಳದ ಮೇಲೇನೆ ಇದೆ. ಇವತ್ತು ಏನಾದ್ರೂ ಬಸವ ತತ್ವನ ಅತ್ಯಂತ ಗಟ್ಟಿಯಾಗಿ ಪ್ರದರ್ಶನ ಮತ್ತು ಪ್ರಚಾರ ಮಾಡ್ತಕ್ಕಂಥದ್ದು ಅಂತಂದ್ರೆ ಅದು ರಾಷ್ಟ್ರೀಯ ಬಸವ ಇರೋದ್ರಿಂದ ನಾವು ಇನ್ನೂ ಜಾಗರೂಕತೆಯಿಂದ ಯುವಕರೆಲ್ಲರೂ ಸೇರ್ಕೊಂಡು ಬೆಳೆಸಬೇಕಾಗಿದೆ. ಆವಾಗ ಮಾತ್ರ ಬಸವ ಜ್ಯೋತಿ ಎಲ್ಲರ ಹೃದಯದಲ್ಲಿ ಇಳಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇಂಥ ಬಸವ ಜ್ಯೋತಿ ಕಾರ್ಯಕ್ರಮದಲ್ಲಿ ಅಂಥ ಚಿಂತನೆಗಳು ಮೂಡಲಿ. ಮತ್ತೊಮ್ಮೆ ಅವಕಾಶ ಬಂದಾಗ ನಾವೆಲ್ಲ ಮಾತಾಡೋಣಂತೆ. ಸಮಯ ಬಹಳ ಆಗಿದೆ, ಸಾಕಷ್ಟು ವಿಚಾರಗಳನ್ನು ಬೇರೆ ಬೇರೆ.